ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಡೈಲಿ ಒಂದೇ ರೀತಿ ಮೀನು ಮಾಡಿ ಬೋರಾಗಿರುತ್ತೆ. ಇವತ್ತು ನಾನು ಸ್ಪೆಷಲ್ ರೀತಿಯಲ್ಲಿ ತೋರಿಸ್ತೀನಿ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಯಾವುದೇ ರೀತಿಯ ಮೀನು ತೊಗೊಳ್ಬೋದು. ಇಲ್ಲಿ ಮೂರು ಮೀನು ಮೂರು ಪೀಸ್ ತೊಗೊಂಡಿದ್ದೀನಿ. ಬೇಕಿದ್ರೆ ಅರ್ಧ ಅರ್ಧ ನೀವು ಕಟ್ ಮಾಡಿ. ಇದಕ್ಕೆ ಅರಿಶಿನ ಪೌಡರ್, ಉಪ್ಪು ಹಾಗೂ ಸ್ವಲ್ಪ ವೆನಿಗರ್ ಹಾಗೂ ನೆಕ್ಸ್ಟ್ ಇದಕ್ಕೆ ಹಾಕ್ತಾ ಇದ್ದೀನಿ ನಾನು ಸ್ವಲ್ಪ ಸೋಯಾ ಸಾಸ್. ಇಷ್ಟನ್ನು ಹಾಕಿ ಮ್ಯಾರಿನೇಟ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆಯೇ ಬಿಡ್ತಾ ಇದ್ದೀನಿ. ಒಳ್ಳೆ ರೀತಿ ಮಸಾಲೆಲ್ಲ ಎಳೆಯಲಿ ಅಂತ ಹೇಳಿ. ಇಲ್ಲಿ ವೆನಿಗರ್ ನಾನು ನೀರು ಬೆರೆಸಿದ್ದು ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಸ್ಟ್ರಾಂಗ್ ವೆನಿಗರ್ ಆದರೆ ಸ್ವಲ್ಪ ಕಮ್ಮಿ ಹಾಕಿ. ಒಂದು ಪಾತ್ರೆ ತಗೊಂಡು ಅಗಲವಾದ ಫ್ರೈಯಿಂಗ್ ಪ್ಯಾನ್ ತಗೊಂಡ್ರೆ ನಿಮಗೆ ಒಳ್ಳೆಯದು, ಮೀನೆಲ್ಲ ಟರ್ನ್ ಮಾಡಲಿಕ್ಕೆ ಸರಿಯಾಗುತ್ತೆ. ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಚಿಲ್ಲಿ ಪೌಡರ್ ಒಂದೂವರೆ ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಆಯಿಲಿಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡಿ. ಜಾಸ್ತಿ ಬೇಡ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಮಾಡಿ. ಆಮೇಲೆ ಮೀನು ಮ್ಯಾರಿನೇಟ್ ಮಾಡುವಾಗ ಅದರ ನೀರು ಬಿಟ್ಟಿರುತ್ತೆ ನೋಡಿ, ಅದನ್ನು ಕೂಡ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಓಕೆ, ಇದು ಸ್ವಲ್ಪ ನೋಡಿ ಈ ರೀತಿ ಫ್ರೈ ಆಗುತ್ತೆ. ಇದಕ್ಕೆ ಇವಾಗ ನಾವು ಏನು ಮಾಡೋಣ, ಮೀನನ್ನು ಈ ರೀತಿ ಇಟ್ಟು ಎರಡು ಸೈಡ್ ಕೂಡ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿಬಿಡೋಣ. ಫ್ರೈ ಮಾಡುವಾಗ ಮೇಲ್ಗಡೆಯಿಂದ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕೋಣ. ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಮೆಲ್ಲನೆ ಇನ್ನೊಂದು ಸೈಡ್ ಹಾಕಿ. ಇದು ಆಲ್ರೆಡಿ ಸಿಪ್ಪೆ ತೆಗೆದಿದ್ದರಿಂದ ಏನಾಗುತ್ತೆ, ಸ್ವಲ್ಪ ಹುಡಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತಿಯಾಗಿ ಮಾಡಿ. ನಾನು ಈ ರೀತಿ ಪಾತ್ರೆಯಲ್ಲಿ ಮಾಡಬಾರ್ದಿತ್ತು, ಅಗಲವಾದ ಪಾತ್ರೆಯಲ್ಲಿ ಮಾಡಿದರೆ ನನಗೆ ಸ್ವಲ್ಪ ಈಸಿ ಆಗ್ತಿತ್ತು. ಯಾಕೆಂದರೆ ಸ್ವಲ್ಪ ಗುಂಡಾಗಿರುವ ಪಾತ್ರೆಯಲ್ಲಿ ಮಾಡಿದರೆ ಟರ್ನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಮೀನು ಹುಡಿ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು. ಆದರೆ ನಿಧಾನವಾಗಿ ಮಾಡ್ತಾ ಇದ್ದೀನಿ ಏನೋ. ಎರಡು ಸೈಡ್ ಕೂಡ ಫ್ರೈ ಆಗಿದ್ದೆ. ಮೆಲ್ಲನೆ ಇದನ್ನು ತೆಗೆದು ಸಪ್ರೇಟಾಗಿ ಇಟ್ಟುಬಿಡಿ. ನೋಡಿ ಇವಾಗ ಫ್ರೈ ಆಗಿದೆ, ಇದು ಎರಡು ಸೈಡ್ ಕೂಡ ತೆಗಿತಾ ಇದ್ದೀನಿ. ತುಂಬ ಓವರಾಗಿ ಖಡಕ್ಕಾಗಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಒಳಗಡೆ ಸ್ವಲ್ಪ ಹಸಿ ಇದ್ದರೂ ಪರವಾಗಿಲ್ಲ, ಆಮೇಲೆ ಮಸಾಲದಲ್ಲಿ ಇದು ಬೇಯಲಿಕ್ಕುಂಟು, ಹಾಗಾಗಿ ಟೆನ್ಷನ್ ಮಾಡಬೇಡಿ. ಓಕೆ, ಮಸ್ ಈಗ ಮೀನನ್ನು ನಾನು ತೆಗೆದಿದ್ದೀನಿ. ಅದೇ ಮಸಾಲಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಡ್ರೈ ಇದೆ ಆದರೆ, ಹಾಗೂ ಅದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ಬೆಳ್ಳುಳ್ಳಿ ಹಾಗೂ ಶುಂಠಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಘಮ ಘಮ ಪರಿಮಳ ಬರ್ತಾ ಉಂಟು ಆ ಮಸಾಲದೊಂದಿಗೆ. ಇವಾಗ ಇದಕ್ಕೆ ಎರಡು ನೀರುಳ್ಳಿಯನ್ನು ಹಾಕಿ ನೀರುಳ್ಳಿ ಸ್ವಲ್ಪ ಫ್ರೈ ಮಾಡಿ. ಎಣ್ಣೆ ಕಮ್ಮಿ ಇದೆ ಅಂತ ಎನಿಸಿದರೆ ಸ್ವಲ್ಪ ನಾನು ಆವಾಗಲೇ ಹೇಳಿದೆ, ಎಣ್ಣೆಯನ್ನು ಹಾಕಿ ಫ್ರೈ ಮಾಡಿ. ನೀರುಳ್ಳಿ ಫ್ರೈ ಆಗಿದ್ದೆ ಒಂದು ಮೂರು ಟೊಮೆಟೊವನ್ನು ಹಾಕಿ ಅದನ್ನು ಕೂಡ ಫ್ರೈ ಮಾಡಿ. ಹಾಗೂ ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ. ನೆನಪಿಡಿ, ಮೀನಿನ ಮಸಾಲಕ್ಕೆಲ್ಲ ಉಪ್ಪು ಇರುತ್ತೆ, ಆದರೆ ಇಲ್ಲಿ ಸ್ವಲ್ಪ ನೀವು ಇದಕ್ಕೆ ಬೇಕಾಗುವಷ್ಟು ಹಾಕಬೇಕಾಗತ್ತೆ. ಇವಾಗ ನೋಡಿ ಸಾಫ್ಟ್ ಆಗಿದೆ, ಆಯಿಲೆಲ್ಲ ಮೇಲ್ಬಿಟ್ಟಿದೆ. ಇವಾಗ ಒಂದು ಅರ್ಧ ಕಪ್ಪಷ್ಟು ಇದಕ್ಕೆ ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ಇದು ಒಳ್ಳೆ ಕುದಿ ಬರುವಾಗ ಇದಕ್ಕೆ ಮೀನನ್ನು ಹಾಕಿಬಿಡಿ.
ಒಂದು ಸೈಡ್ ಮೆಲ್ಲನೆ ಇದು ಬೇಯಲಿ. ಅಷ್ಟು ತನಕ ನಾವೇನು ಮಾಡೋಣ, ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಒಂದು ಸೈಡ್ ಆಗಿದ್ದೆ ಟರ್ನ್ ಮಾಡಿ ಇನ್ನೊಂದು ಸೈಡ್ ಕೂಡ ಹಾಕಿಬಿಡಿ. ಈ ರೀತಿ ನಾನು ಮಾಡಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಾಗತ್ತೆ, ನಿಜ ಹೇಳ್ತೀನಿ. ಈ ಮಸಾಲದಲ್ಲೇ ನೀವು ಊಟ ಮಾಡ್ತೀರಾ, ಅಷ್ಟೊಂದು ಟೇಸ್ಟಾಗಿ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿದರೆ ಮಾತ್ರ ನಿಮಗೆ ಗೊತ್ತಾಗೋದು. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.